ಎಲ್ಲ ನನ್ನ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ನಮಸ್ಕಾರಗಳು. ಇವತ್ತು ಏನಪ್ಪ, ಮೈಗ್ರೇಟ್ ಔಟ್ ಫೈಲ್ಸನ್ನು ನಾವು ಹೇಗೆ ಮೈಗ್ರೇಟ್ ಇನ್ನನ್ನು ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ನಾವು ಇಲ್ಲಿ ಮೈಗ್ರೇಟ್ ಇನ್ ಅಂತ ಮಾಡ್ಕೊಂಡಾಗ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಮೈಗ್ರೇಟ್ ಇನ್ ಆಗಿರುತ್ತೆ, ಬಟ್ ಬೇರೆ ಒಂದು ಕೇಂದ್ರದಲ್ಲಿ ಮೈಗ್ರೇಟ್ ಔಟಲ್ಲಿ ಹಾಗೇ ಇರುತ್ತೆ. ಯಾಕೆ ಅಂದರೆ ನಾವು ನ್ಯೂ ರಿಜಿಸ್ಟ್ರೇಷನ್ ಅಂತ ತೊಗೊಂಡಿರ್ತೀವಿ, ಅದರಲ್ಲಿ ನಾವು ಯಾವುದೇ ರೀತಿಯಾಗಿ ಅವರು ಒಳಗೆ ಬಂದಿರೋದಿಲ್ಲ, ಮೈಗ್ರೇಟ್ ಔಟಲ್ಲೇ ಇರುತ್ತೆ ಬೇರೆದರಲ್ಲಿ. ನಾವೇನು ಮಾಡಬೇಕು, ಅದಕ್ಕೋಸ್ಕರ ನಾವು ಮೋರಲ್ಲಿ ಹೋಗ್ಬಿಟ್ಟು ಎ ಡಬ್ಲ್ಯೂ ಸಿ ಮೈಗ್ರೇಷನಲ್ಲಿ ಹೋಗಬೇಕು. ಎ ಡಬ್ಲ್ಯೂ ಸಿ ಮೈಗ್ರೇಷನಲ್ಲಿ ಹೋದಾಗ ಆ ಬೇರೆ ಕೇಂದ್ರದವರು ಮೈಗ್ರೇಟ್ ಇನ್ ಮಾಡ್ಕೊಂಡಿರಬೇಕು. ನಮ್ಮಲ್ಲಿ ನಾವು ಎ ಡಬ್ಲ್ಯೂ ಸಿ ಮೈಗ್ರೇಷನಲ್ಲಿ ನಾವು ತಗೊಂಡಾಗ ಆವಾಗ ಅದು ಮೈಗ್ರೇಟ್ ಇನ್ ಆಗುತ್ತೆ. ಸೊ that ನಾವು ಅವ್ರನ್ನ ನಮ್ಮ ಕೋಆರ್ಡಿನೇಟರ್ ಹತ್ರ ಹೋಗಿಬಿಟ್ಟು ನಾವು ಮೈಗ್ರೇಟ್ ಔಟನ್ನು ನಾವು ಆ ಫೈಲ್ಸನ್ನು ತೆಗ್ದು ಹಾಕಬೇಕು. ಬೇ ಶಾಲೆ ಹೋಗ್ತಕ್ಕಂಥ ಮಕ್ಕಳು, ನಮ್ಮ ಊರಲ್ಲಿ ಬಾರದೇ ಇರತಕ್ಕಂಥ ಮಕ್ಕಳನ್ನು ನಾವು ತೆಗ್ದು ಹಾಕ್ಬೋದು. ಓಕೆ, ಇವತ್ತು ಸಣ್ಣ ವಿಷಯಗಳನ್ನು ನಿಮ್ಮ ಮುಂದೆ ತಗೊಂಬಂದಿಟ್ಟಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.